ಸಾಗರ ನಗರಸಭೆಯ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಆಯವ್ಯಯ ತಯಾರಿಸುವ ಪೂರ್ವಭಾವಿ ಸಭೆಯನ್ನ ಸಾಗರ ನಗರಸಭೆಯಲ್ಲಿ ನಡೆಸಲಾಯಿತು. ಸಾರ್ವಜನಿಕರಿಂದ ಸಲಹೆ ಸಹಕಾರವನ್ನ ಪಡೆಯಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಧರ್ಮರಾಜ್, ನಗರಕ್ಕೆ ಕುಡಿಯುವ ನೀರನ್ನ ಪೂರೈಸುವ ಬಸವನಹೊಳೆ ಡ್ಯಾಂಗೆ ಮನೆ ಹಾಗೂ ಕೆಲವು ಕೈಗಾರಿಕೆಗಳ ಹಾಗೂ ಹೋಟೆಲ್ನ ಕಲುಷಿತ ನೀರು ಸೇರ್ತಾ ಇದೆ. ಕೂಡಲೇ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಕ್ರಮ ಕೈಗೊಳ್ಳಬೇಕು ಎಂದರು. ಸಾಗರದಲ್ಲಿನ ಕಾಮಗಾರಿಗಳು ಕಳಪೆಯಾಗಿದ್ದು ಶೀಘ್ರದಲ್ಲೇ ಪರಿಶೀಲನೆಗೆ ಅಧಿಕಾರಿಗಳು ಮುಂದಾಗಿದ್ದಾರೆ ಎಂದರು.
ಮೇಜರ್ ಇಶ್ಯೂ ಅದು ಕೇವಲ ಈ ಹಂತದಲ್ಲ, ಅದು ಸರ್ಕಾರದ ಹಂತದಲ್ಲಿ ಕೆ ಡಿ ಸಿ ಇದರೆಲ್ಲದರಿಂದ ನಡೀತಿದೆ ಡಿಜಿಟಲ್ ಮೀಟರಿಂಗ್ ಇದು. ನಮ್ಮ ಹಂತದಲ್ಲಿ ಏನ್ ಮಾಡ್ಬೋದು ನಾವು ಅದ್ರ ಬಗ್ಗೆ ಆಲೋಚನೆ ಮಾಡೋಣ. ಇದಲ್ಲದೆ ರಸ್ತೆ ಮೇಂಟೆನೆನ್ಸ್ ಇರ್ಬೋದು, ಕಾಮಗಾರಿಗಳ ಬಗ್ಗೆನೂ ಬಹಳಷ್ಟು ವಿಷಯಗಳನ್ನೆಲ್ಲ ಎತ್ತಿದ್ವಿ. ನಾವು ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ಗೂ ಸೂಕ್ತವಾಗಿ ಅದನ್ನ ನೋಡ್ಲಿಕ್ಕೆ ನಾವು ಪ್ರತಿ ಕಾಮಗಾರಿಯನ್ನ ಪರಿಶೀಲನೆ ಮಾಡ್ಲಿಕ್ಕೆ ಇದು ಮಾಡ್ತೀವಿ. ನನ್ನ ಹತ್ರನೂ ಇಬ್ರು ಮೂವರು ಬಂದಿದ್ರು. ನಾನು ಯಾವಾಗ ಸಾರ್ವಜನಿಕರಿಗೆ ಅದೇ ರಿಕ್ವೆಸ್ಟ್ ಮಾಡೋದು, ಯಾವತ್ತು ಜನರಲ್ ಆಗಿ ನೀವು ಹೇಳಿದ್ರೆ ಅದು ಬಹಳ ಕಷ್ಟ ಆಗ್ತದೆ ಆ ವಿಷಯವನ್ನ ಇದು ಮಾಡೋದು. ಈಗ ಯಾವ್ದೋ ಒಂದು ಕಾಮಗಾರಿ ಸರ್, ಎಲ್ಲಾ ಚರಂಡಿ ಕಾಮಗಾರಿ ಸರಿ ನಡೀತಿಲ್ಲ ಅಂದ್ರೆ ಎಲ್ಲವನ್ನ ಪರಿಶೀಲಿಸೋದು ಕಷ್ಟ. ಯಾವ್ದೋ ಒಂದೇ ಅಂದ್ರೆ ಸರ್ ಇದು ಆಗ್ತಿಲ್ಲ, ಇದು ನೀವು ನೋಡಿ ಅಂದ್ರೆ ನಮ್ಮ ಕಮಿಷನರ್ ಇರ್ಬೋದು, ಇಂಜಿನಿಯರ್ ಇರ್ಬೋದು, ನಾವಿರ್ಬೋದು, ಸ್ಪಾಟ್ ಹೋಗಿ ನೋಡಿ ಕಾಂಟ್ರಾಕ್ಟರ್ ಸರಿ ಮಾಡ್ತಿಲ್ಲ ಅಂದ್ರೆ ಅವಾಗ ಅದನ್ನ ಸರಿಪಡಿಸೋದು ಬಹಳ ಈಸಿ ಆಗ್ತದೆ. ಸೊ ನಾನು ಸಾರ್ವಜನಿಕರಲ್ಲಿ ಯಾವಾಗಲೂ ಅದನ್ನೇ ನನ್ನ ನನ್ನ ಕಚೇರಿಗೆ ಬಂದಾಗ ಹೇಳೋದು, ನಗರಸಭೆಯಲ್ಲೂ ಅದೇ ಅನುಭವ ಆಯ್ತು. ಜನರಲ್ ಆಗಿ ಎಲ್ಲ ಸರಿ ಇಲ್ಲ ಅಂದಾಗ ಎಲ್ಲವನ್ನ ಒಂದೇ ಸತಿ ಸರಿಪಡಿಸ್ಲಿಕ್ಕೆ ಆಗೋದಿಲ್ಲ. ಇಂಥ ರಸ್ತೆ ಕಾಮಗಾರಿ ಸರಿ ಇಲ್ಲ ಅಂದ್ರೆ ನಾವು ಅಲ್ಲೇನೋ ಒಂದು ಇಮಿಡಿಯೇಟ್ ಆಗಿ ಆಕ್ಷನ್ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಇಲ್ಲ ಇಂಥ ಚರಂಡಿ ಕೆಲಸ ಕಾಮಗಾರಿ ಇಲ್ಲಿ ಸರಿಯಾಗಿ ಆಗ್ತಿಲ್ಲ ಅಂದಾಗ ನಾವು ಆಕ್ಷನ್ ತಗೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಆ ರೀತಿ ನೀವು ಸ್ಪೆಸಿಫಿಕ್ ಇದನ್ನ ಹೇಳಿದಷ್ಟು ಇನ್ನ ಬಹಳ ಅನುಕೂಲ ಆಗ್ತದೆ ಮಾಡ್ಲಿಕ್ಕೆ. ಹೇಳಿ ನಿಮ್ಮೆಲ್ಲ ಸಲಹೆಗಳನ್ನ ಬಹಳ ಉತ್ತಮ ರೀತಿಯಲ್ಲಿ ನಾವು ಸ್ವೀಕಾರ ಮಾಡಿದ್ದೀವಿ. ಆದಷ್ಟು ಇದನ್ನ ನಾವು ಇಂಪ್ಲಿಮೆಂಟೇಷನ್ಗೆ ತರಲಿಕ್ಕೆ ಮುಂದೆ ನಮ್ಮ ಅಧಿಕಾರದಲ್ಲಿರ್ಬೋದು, ಬಜೆಟ್ ಪ್ಲಾನಿಂಗ್ ಇರ್ಬೋದು ಮಾಡಿ ತರ್ತೇವೆ ಅಂತ ಹೇಳಿ ನಮ್ಮ.
ದಯಮಾಡಿ ಎ ಸಿ ಸಾಹೇಬರು ಇಲ್ಲಿದ್ದಾರೆ, ಅವರು ಕೂಡ ನಂದೇನು ಇದರ ಬಗ್ಗೆ ತೀವ್ರವಾದ ಇದಿಲ್ಲ, ಆದರೆ ಗುಣಮಟ್ಟದ ನೀರು ಕೊಡಬೇಕು. ಯಾಕಂದ್ರೆ ನಾವು ಭೂಮಿ ಕೊಟ್ಟಿದ್ವಿ, ತ್ಯಾಗ ಮಾಡಿದ್ವಿ ನಾವು. ನಮ್ಗೆ ಇವತ್ತಿಗೂ ಸಹ ನಗರಸಭೆಯಿಂದಾಗಲಿ ಅಥವಾ ಸರ್ಕಾರದ ಸೂಕ್ತ ಇದು ಪರಿಹಾರ ಸಿಕ್ಕಿಲ್ಲ. ಇನ್ನೂ ಕೂಡ ಭೂ ರಹಿತರಾಗಿ ಜೀವನ ಮಾಡ್ತಾ ಇದ್ದೀವಿ. ಹಾಗಾಗಿ.